ಹಲವಾರು ವೇದಿಕೆಗಳಲ್ಲಿ ನನ್ನ ಒಂದು ಜೀವನದ ಬಗ್ಗೆ ನಾನು ಹಂಚ್ಕೊಂಡಿದ್ದೀನಿ ಹೇಳ್ಕೊಂಡಿದೀನಿ ಕೂಡ ಆದ್ರೆ ಮೊದಲನೇ ಬಾರಿ ಈ ತರ ಸಿನಿಮಾ ಸಿನಿಮಾದಲ್ಲಿ ನಾಯಕ ನಟ ದೊಡ್ಡ ಜವಾಬ್ದಾರಿ ಎಲ್ಲರ ಮನ್ಸಿಗೆಲ್ಲೋದಿಕ್ಕೊಂದು ಈ ತರ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಟ್ಟಿರೋದಕ್ಕೆ ಫಸ್ಟ್ ನಮ್ಮ ಸಿನಿಮಾಗೆ ಸಂಬಂಧಪಟ್ಟ ನಮ್ಮ ಪ್ರೊಡ್ಯೂಸರ್ ಸರ್ಗೆ ನನ್ನ ಮತ್ತ ನನ್ನ ಸ್ನೇಹಿತ ರಾಜ್ ಕುಮಾರ್ ಅವ್ರಿಗೆ ಇಬ್ಬರಿಗೂ ಎಷ್ಟು ಕೃತಜ್ಞತೆ ಹೇಳೋದ್ರು ಸಾಲಲ್ಲ ಬಹಳ ಕಷ್ಟ ಪಡ್ವಿ ಸಿನಿಮಾದಲ್ಲಿ ಬಹಳ ಏರುಳಿ ತಿಂಗಳಾಯ್ತು ಕೋವಿಡ್ ಬಂತು ಶೂಟಿಂಗ್ ನಿಂತೋಯ್ತು ಅಣ್ಣಮಲೈ ಸರ್ ಅವ್ರು ಒಪ್ಕೊಂಡ್ಬಿಟ್ಟಿದ್ರು ಅವ್ರು ಬೇರೆ ಹೇಳಿದ ಮಾತು ಉಳಿಸ್ಕೊಳ್ಳೋದಕ್ಕೆ ಒನ್ ಟೈಮ್ ಅವ್ರ ಕಮಿಟ್ಮೆಂಟ್ ಆದ್ಮೇಲೆ ಬರ್ತೀನಿ ಅಂದ್ಮೇಲೆ ಬರ್ತೀನಿ ಅನ್ನೋ ನಂಬಿಕೆಯಿಂದ ನಾವು ಎಲ್ಲೂ ಅನೌನ್ಸ್ ಮಾಡೋಂಗಿಲ್ಲ ಏನೋ ಬಗ್ಗೆ ಹೇಳೋಂಗಿಲ್ಲ ಆಕ್ಟಿಂಗ್ ಮಾಡಬೇಕು ಅನ್ನೋದು ಅವ್ರ ತರಲ್ಲಿ ಇತ್ತೋ ಇಲ್ಲೋ ಗೊತ್ತಿಲ್ಲ ನಾವ್ ನಾವು ಏನ್ ಏನಕ್ಕೇನೋ ಏನೋ ಒಂದು ಆಪರ್ಚುನಿಟಿ ಸಿಕ್ತು ಒಪ್ಕೊಳ್ಳೋದೇನೋ ಒಪ್ಕೊಂಡ್ಬಿಟ್ರು ನನ್ನ ಬಗ್ಗೆ ತಿಳ್ಕೊಂಡಿ ಕೂಡ ಅವರು ಸರಿ ಅವ್ರಿಗೂ ಈ ಒಂದು ವೇದಿಕೆ ಮುಖಾಂತರ ಅವ್ರನ್ನ ನೆನೆಸ್ಕೊಂತೀನಿ ಅವ್ರಿಗೆ ಮನಸ್ಫೂರ್ತಿಯಾಗಿ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕಾದ್ರೆ ಬಹಳನೇ ಕಷ್ಟ ಸಡನ್ ಆಗಿ ಸ್ಕ್ರೀನ್ ಮುಂದೆ ಎಮೋಷನ್ ಕ್ರಿಯೇಟ್ ಮಾಡುವಂತ ನಮ್ ಮ್ಯಾನ್ ಆನಂದ್ ಅವರು ಅವ್ರು ಹೇಳೋ ಒಂದೊಂದು ಮಾತುಗೂ ನನಗೆ ಕೋಪ ಬರುತ್ತೆ ಹೊರತು ಆಕ್ಟಿಂಗ್ ಬಿಡ್ತಿಲ್ಲ ಯಾಕಂದ್ರೆ ನನ್ಗೆ ಅನುಭವ ಇಲ್ಲ ಇಲ್ಲಿ ಏನೋ ಒಂದು ಪರ್ಫಾಮೆನ್ಸ್ ಮಾಡ್ಬೇಕಾ ಡ್ಯಾನ್ಸರ್ ಆಗಿ ಪರ್ಫಾಮೆನ್ಸ್ ಮಾಡ್ತಿದ್ದೆ ಕೂಡ ಎಷ್ಟು ಮಾತ್ರ ಮಾಡ್ತಿದ್ದೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ನೂರು ಸಲ ಪ್ರಾಕ್ಟೀಸ್ ಮಾಡಿ ಹಾರ್ಡ್ ವರ್ಕ್ ಮಾಡಿ ನಮ್ಮ ಕೊರಿಯೋಗ್ರಾಫರ್ ಆದ ಆನಂದ್ ಅವರು ಏನ್ ಹೇಳ್ಕೊಟ್ಟಿರ್ತಾರೋ ಅದನ್ನ ಕಲ್ತಿ ಮಾಡ್ತಿದ್ದೆ ಇದು ಸಿನಿಮಾ ಇದು ಹೊಸದ್ದು ನನಗೆ ಆಕ್ಟಿಂಗ್ ಎಲ್ಲನು ಸೊ ಬಹಳನೆ ಕಷ್ಟ ಆಯ್ತು ಒಂದೊಂದು ಒಂದೊಂದು ಹಂತ ಹಂತವಾಗಿ ಹಂತ ಹಂತವಾಗಿ ನಾನು ಇದರಿಂದ ಕಲ್ತ್ಕೊಂಡೆ ತುಂಬಾ ಮತ್ತೆ ಭಾಳನೇ ಇದೆ ಹೇಳ್ಕೊಳ್ಳೋದು ಸಿನಿಮಾ ಬಗ್ಗೆ ಹೇಳ್ಕೊತ ಹೋದ್ರೆ ಇಲ್ಲಿವರೆಗೂ ನಾನು ಕಂಡಂಗೆ ನೀವು ಕಂಡಂಗೆ ಈ ಥರ ಒಂದು ಆಕಾರನ ಒಂದು ಸಿನಿಮಾದಲ್ಲಿ ಇದು ಇಲ್ಲಿವರೆಗೂ ಏನೇನು ತೋರಿಸಿದಾರೋ ಒಂದು ಸೆಂಟಿಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ತೋರಿಸಿರ್ತಾರೆ ಒಬ್ಬ ಹುಡುಗನ ರೋಡ್ ಕ್ರಾಸ್ ಮಾಡಿಸೋದಾಗಲಿ ಅಥವಾ ದೇವಸ್ಥಾನದ ಮುಂದೆ ಬೇರೆ ಬೇರೆ ರೀತಿ ಸೆಂಟಿಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಆ ಮುಖಾಂತರ ತೋರಿಸಿದಾರೆ ಹೊರತಾಗಿ ಸಿನಿಮಾದಲ್ಲಿ ಕಂಪ್ಲೀಟ್ ಸಿನಿಮಾಗೆ ಒಬ್ಬ ನಾಯಕ ನಟನಾಗಿ ನನಗೆ ದೊಡ್ಡ ಅವಕಾಶ ಮತ್ತೆ ನನ್ನಂತ ಲಕ್ಷಾಂತರ ಜನ ಇದ್ದಾರೆ ಸಾವಿರಾರು ಜನ ಇದ್ದಾರೆ ಏನೋ ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ಇರೋದ್ರಿಂದ ಇವತ್ತಿನ ದಿನ ಪ್ರೊಡ್ಯೂಸರು ಆ ಸ್ಥಾನದಲ್ಲಿ ನಿಂತ್ಕೊಂಡು ಎಷ್ಟು ಸಾರ್ ಒಂದೊಂದು ದಿನವೂ ಎಷ್ಟೆಷ್ಟು ಕಣ್ಮಿಂದನೇ ಖರ್ಚಾಗ್ತಿತ್ತು ಹೆಚ್ಚು ಕಮ್ಮಿ ಮೂವತ್ತ್ ಮೂವತ್ತೈದು ದಿನ ಶೂಟಿಂಗ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ವೆಸ್ಟ್ ಮಾಡಿದ್ದಾರೆ ಎಷ್ಟೋ ನೂರಾರು ಕನಸು ಈಚೆ ಬರಬೇಕು ಸಿನಿಮಾ ಅಂತ ಎಲ್ಲ ಒಳ್ಳೇದಾಗಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಇದ್ರ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನಂತ ಇನ್ನ ಹಲವಾರು ಪ್ರತಿಭೆಗಳಿಗೆ ಅವಕಾಶ ಸಿಗಲಿ ನಾಯಕ ನಟನಾಗಿ ಸಿಕ್ಕಿದೆಯಾ ನನಗೆ ಭಾಳ ಗರ್ವ ಮತ್ತು ಗೌರವ ಮತ್ತು ರೆಸ್ಪಾನ್ಸಿಬಿಲಿಟಿ ತುಂಬ ಇದೆ ಏನೋ ನಿಮ್ಮ ಮನಸ್ಸು ಗಲ್ತಿನೇನೋ ಒಂದು ನಂಬಿಕೆ ಮೇಲೆ ಈ ಸಿನಿಮಾ ಮುಂದೆ ಬರುತ್ತೆ ಆಶೀರ್ವಾದ ಮಾಡಿ ಥ್ಯಾಂಕ್ ಯು ಸೋ ಮಚ್ ಸರ್ ಅಬ್ಬ ಸ್ಪೋರ್ಟ್ಸ್ ಪರ್ಸನ್ ಅವನಲ್ಲಿರೋ ಫೈರ್ನ ಈ ಸಿನಿಮಾದಲ್ಲಿ ನೋಡ್ತೀವಿ ಮತ್ತೆ ನನ್ನ ದಿನನಿತ್ಯ ಜೀವನದಲ್ಲಿ ಯಾವ ರೀತಿ ನನ್ನ ಒಂದು ದಿನನಿತ್ಯ ಕೆಲಸ ಯಾವ ರೀತಿ ಇರುತ್ತೋ ಆ ರೀತಿ ನಾನು ಆಗಿ ನಾನು ಗೆ ಕಾಣಕ್ಕೆ ಇಷ್ಟಪಡ್ತೀನಿ ಇನ್ನೂ ಹೆಚ್ಚಿಗೆ ಇದೆ ಸರ್ ಹೇಳಕ್ಕೆ ಹೋದರೆ ನನ್ನ ಕೋಪ ಎಲ್ಲ ದೇವ್ರ ಮೇಲೆ ಕೋಪ ಎಲ್ಲನೂ ತೋರಿಸ್ತೀನಿ ಈಗ ಹಿಂಗೆ ಯಾಕೆ ಕೊಟ್ಟೆ ನನಗೆ ಭಗವಂತ ಈ ತರ ಒಂದು ಶಿಕ್ಷೆ ನಾನೇನು ಕಮ್ಮಿ ಮಾಡಿದ್ದೀನಿ ಏನು ತಪ್ಪು ಮಾಡಿದ್ದೀನಿ ಅಂತ ತಿರ್ಚಾಡ್ತೀನಿ ಹೊಟ್ಟೆ ಶೂಗಿ ನರಲಾಡ್ತೀನಿ ಬಹಳ ಇದೆ ನನ್ನ ಒಂದು ಪ್ರೆಸೆಂಟ್ ಸಿಚುವೇಶನ್ ಒಬ್ಬ ವ್ಯಕ್ತಿ ಇಂಡಿಪೆಂಡೆಂಟ್ ಆಗಲಿಕ್ಕೆ ಏನೇನು ಚಾಲೆಂಜಸ್ ಫೇಸ್ ಮಾಡಬೇಕು ಲೈಕ್ ಬಟ್ಟೆ ತಗೊಳ್ಳೋದು ಬಟ್ಟೆ ಆಗಲಿ ಹಾಕೊಳ್ಳೋದಾಗ್ಲಿ ಸೊಸೈಟಿ ಸೊಸೈಟಿ ನನ್ನನ್ನು ನೋಡೋ ರೀತಿ ಆಗಲಿ ನೇಚರ್ ನನಗೇನು ಮಾಡಿಕೊಡ್ತು ಅನ್ನೋದಾಗಲಿ ಒಂದೊಂದು ಒಂದೊಂದು ಹಂತ ಹಂತವಾಗಿ ನಮ್ಮ ಡೈರೆಕ್ಟರ್ ನರೇಟ್ ಮಾಡಿದ್ದಾರೆ ರೀಚ್ ಆಗುತ್ತೆ ಜನಕ್ಕೆ ನೋಡ್ಬೋದು ಬ್ಲೆಸ್ ಮಾಡಿ ಅಂತ ಬಯಸ್ತೀನಿ ಎಲ್ಲರ ಮುಂದೆ ನನ್ನ ಲೈಫ್ ಬಗ್ಗೆ ಹೇಳಕ್ಕೆ ಬಂದರೆ ಮೇಡಮ್ ಪ್ರೆಸೆಂಟ್ ನನ್ನ ಆಕಾರ ಏನಿದೆಯೋ ಸಿನಿಮಾನು ಅದೇನೆ ಸಿನಿಮಾದಲ್ಲಿ ನನ್ನ ಆಕಾರ ಮುಚ್ಚು ಇಲ್ಲ ಓಪನ್ ಅಪ್ ಆಗಿದೆ ನನ್ನ ಲೈಫ್ ನನ್ನ ಜರ್ನಿ ನನಗೆ ಈ ಒಂದು ಆಕಾರ ಇಪ್ಪತ್ತೈದು ವರ್ಷದಿಂದ ಇದೆ ದಲ್ಲಿ ನಾನು ಇಪ್ಪತ್ತೈದು ವರ್ಷ ಜರ್ನಿ ನಾನು ಎರಡು ಅವರಲ್ಲಿ ನೋಡ್ತೀರಾ ಕಂಪ್ಲೀಟ್ ನನ್ನ ಒಂದು ಬಯೋಪಿಕ್ ಅಂತಲ್ಲ ಅಲ್ಲ ನನ್ನ ಸ್ಟ್ರಗಲ್ಸು ಹಾರ್ಡ್ ವರ್ಕು ಮೈನ್ ಅದೇ ಅಲ್ವಾ ಜನಕ್ಕೆ ಇವತ್ತಿನ ದಿನ ನಾನೊಬ್ಬ ಇಂಟರ್ನ್ಯಾಷನಲ್ ಪ್ಯಾರಾಸ್ವಿಮ್ಮರ್ ಒಂಬತ್ತು ಇಂಟರ್ನ್ಯಾಷನಲ್ ಮೆಡಲ್ ತಗೊಂಡಿದ್ದೀನಿ ಇಪ್ಪತ್ತೊಂದು ನ್ಯಾಷನಲ್ ಮೆಡಲ್ ಸುಮಾರು ಅವಾರ್ಡ್ಸ್ ಎಲ್ಲ ಆಗಿದೆ ಇದು ಸುಲಭ ಅಲ್ಲ ಈ ರೀತಿ ಒಂದು ಚೇಂಜ್ ಅವರ್ ಬರಬೇಕು ಅಂತ ಹೇಳಿದ್ರೆ ಬೈ ರೀತಿ ಅಲ್ಲ ಇದೆಲ್ಲ ಸಿನಿಮಾದಲ್ಲಿ ತೋರಿಸಿದ್ದಾರೆ ನಾನು ಎಷ್ಟೇ ಹೇಳಿ ಏನೇ ಬಂದ್ರು ಒಂದು ದೊಡ್ಡ ಸ್ಕ್ರೀನ್ ಮೇಲೆ ಬರೋದು ನನ್ನ ಸೌಭಾಗ್ಯ ಇದು ನನ್ನ ಪಾತ್ರ ಬಹಳನೇ ಇಂಪಾರ್ಟೆಂಟ್ ಅಂತ ಬಯಸ್ತೀನಿ ಈ ಒಂದು ಪಾತ್ರ ನನ್ನ ಲೈಫ್ ಸಿಕ್ಕಿರೋದು ಇನ್ನು ಹೆಚ್ಚಿನ ಜನ ಇರ್ತಾರೆ ಅವ್ರಿಗೊಂದು ಅವಕಾಶ ಸಿಕ್ಕಿದ್ರೆ ಅವರು ಹಂಚ್ಕೊಳ್ಳೋದು ಹೇಳ್ಕೊಳ್ಳೋದು ತುಂಬಾ ಇದೆ ಅದೇ ನಾವು ಪ್ರತ್ಯೇಕವಾಗಿ ಹೇಳೋದ್ ಬೇಕಾಗಿಲ್ಲ ನಮ್ಗೆ ಅನುಕಂಪ ಬೇಡ ಅವಕಾಶ ಕೊಡಿ ಅನ್ನೋದು ಎಲ್ಲ ನಮ್ಮ ಸೀನಿಯರ್ಸ್ ಸೀನಿಯರ್ಸ್ ಯಾರಿದಾರೋ ಅವರೆಲ್ಲ ಇದನ್ನೇ ಹೇಳೋದು ಅವಕಾಶ ಸಿಕ್ಕಿದ್ರೆ ನಾವೇನಂತ ಪ್ರೂವ್ ಮಾಡ್ಕೊಂತೀವಿ ಇವಾಗ ಸಿಕ್ಕಿದೆ ನಿಮ್ ಆಶೀರ್ವಾದಕ್ಕೋಸ್ಕರ ಬಯಸ್ತಾ ಇದ್ದೀನಿ